ಏನೋ ಇದನ್ನ ಮಾಡಾಕ್ಬೇಕಂತಲ್ಲ.
ಏನದ?
ಎದಕ್ ಬೇಕು ಹೇಳ್ರಿ ನಿಮ್ಮ ನಂಬರ್?
ರಿಜೆಕ್ಟಿಂಗ್ OTP ಕೊಡಲ್ಲ, ರಿಜೆಕ್ಟಿಂಗ್
ನಮಗೂ ಎಲ್ಲ ದಾಖಲಾತಿ ಅದಾವ, ಹೋಗ್ರಿ ಈಗಂದ್ರೆ ಈಗ.
ನಾವು
ಫೋಟೋ ತಕ್ಕೊರಿ, ಫೋಟೋ ಹಾಕ್ರಿ.
ಊಟ ಮೊಬೈಲ್ ನಂಬರ್ ಹಾಕಿ ತೆಗಿತೀವಲ್ಲ, ಮಾಹಿತಿ
ನಂಬರ್ಗಳೆಲ್ಲ ಅದಾವ್ರಿ.
ನಾರ ಫೋಟೋ ಹಾಕ್ತೇನೆ.
ತೆಗಿತಾರೆ ನಾವೆಲ್ಲ.
ನಂಬರ್ ಕೊಡೋ ಇನ್ ಮೇಲೆ ನಂಬರ್ಗಳು ಯಾವ ಕೊಡೋದಿಲ್ಲ ನಾವು. ಏನು ನಿಮ್ಮ ಆಫೀಸ್ನಾಗ ಅದಾವಲ್ಲ ಅವ್ರ ಮೇಲೆ ನಡ್ಸೋದ್ರಿ ನೀವು.
ಬರ್ರಿ, ಇದೊಂದು ಸಲ ಕೊಡ್ರಿ.
ಕೊಡೋದಿಲ್ಲ ನಾವು. ಮನ್ಯಾಗ ನಿಮ್ಮ ಆಫೀಸ್ನಾಗ ಎಲ್ಲ ಇರ್ತಾರ.
ನಿಮಗೆ ಮೆಸೇಜ್ ಬರ್ತಲ್ಲ ಅದನ್ನ.
RBI rules ಏನೈತಲ್ಲ, RBI notice ಕಳಿಸ್ರಿ.
ನೋಟಿಸ್ ನಿಮ್ಗೆ ಏನು ಅಭ್ಯಂತರ ಇಲ್ಲ ರೀ?
ಏನು ಅಭ್ಯಂತರ ಇಲ್ಲ ನಮ್ದು, ಏನು ಅಭ್ಯಂತರ ಇಲ್ಲ. ಹೋಗ್ತೇವೆ ಕೊಡ್ರಿ ಅಂತಾರೆ. ಹಿಂಗೆ ಆಗೈತ್ರಿ, ಮತ್ತು ಹಿಂಗೆ ಆಗೈತ್ರಿ ಸರ್, ಇದ್ರ ತಪ್ಪಿಲ್ಲ ರೀ. ತೊಗೊಂಡೇವ್ರಿ ಸಾಲ, ತೊಗೊಂಡಿಲ್ಲ ಅನ್ನೋದಿಲ್ಲ ರೀ.
ಹ್ಞೂ. ನೀವು ಕಸ್ಟಮರ್ ಅದಾನ?
ಯಾರು?
ನೀವು ಕಸ್ಟಮರ್ ಅಲ್ಲ ರೀ?
ನಾವು ಕಸ್ಟಮರ್ ರೀ. ತಕೋರಿ ಫೋಟೋ.
ಈಗ ಫೋಟೋ ತಗೊಳ್ರಿ, ನಾವು ಇದು ಮಾಡ್ತೀನಿ, ಮಾಡ್ಕೊಂಡೆ.
ಹ್ಞೂ. ಏನು
ನಿಮ್ಮ ಮೊಬೈಲ್ ನಂಬರ್ ಆ್ಯಡ್ ಮಾಡ್ಕೊಂಡೆ.
ಅದನ್ನ ಯಾಕೆ ಮಾಡಿರಿ?
ನಾವು ಎಡಿಟ್ ಮಾಡಿ ಗೊತ್ತಾಗಲ್ಲ, ನೀವು ಒಂದು OTP ಕೊಡ್ತೀರಿ.
ಹಾಂ, ಮಾಡ್ತೀವಿ. ಫೋಟೋ ಹಾಕ್ರಿಲ್ಲ ನಮ್ಮ ಮನೆ.
ಊಟ ಬಿಡ್ರಿ, ಯಾರ ಮನೆ ATM number ಅಂತಾರ ಅವ್ರು.
ಹಾಂ.
ನಿಮ್ಗೆ OTP ಕಳಿಸ್ತಾನೆ ರೀ.
ಹಾಂ.
ಅದೇ ಅದೇ ನಂಬರ್ ಇಸ್ಕೊತ ನಿಮಗೆ.
ಮತ್ತು RBI ನಂಬರ್ನ ನಮಗೆ ಕೊಡ್ರಿ, ನಾವು ಮಾತಾಡ್ತೀವಿ.
ನೀವು ತೋರ್ಲ ನಂಬರ್.
ಹ್ಞೂ, ತಗೋತಮ್ಮ. ಅದನ್ನ ನಾವು ಮಾಡ್ತೇವೆ, ನಮ್ಮ ಮನೆಗೆ ಬಂದಾರ ಸರ.
RBIದಾಗ ಹಿಂಗೆ ಎಲ್ಲೆಲ್ಲಿ ತೆಗೆಸ್ಕೊಟ್ಟಿದ್ದಾರೆ ರೊಕ್ಕ.
ಅದನ್ನ ರೀ ನಾವು ಏನು ಕೇಳ್ತೀವಿ, RBIದಾಗ ಅವ್ರು ಕೊಟ್ಟಾರ್ರಿ, ನಾವು ಒಪ್ಕೋತೇವೆ. ನಾವು ಸಾಲ ತೊಗೊಂಡು ಅಂತೇಳಿ ಈಗ ನಿಮ್ಮಂಥವ್ರು ನಾಲ್ಕು ಮಂದಿ ಅವ್ರು ಇಟ್ಕೊಂಡ್ರೆ ಪಾಪ ನಿಮ್ಗೆ ನಾವು ನಮಗೂ ನಿಮ್ಮ ಸರಿ ಮಕ್ಕಳದಾರು. ನನ್ನ ಹಳ್ಯಾನು ಒಂದು ಡ್ಯೂಟಿ ಅದನ್ನ ಮಾಡ್ತಾನೆ ರೀ, ಹುಡುಗಿ ಕೊಟ್ಕೊಂಡು ಡ್ಯೂಟಿ ಅದನ್ನ ಮಾಡ್ತಾನೆ ರೀ.
ಹ್ಞೂ.
ಕಟ್ಟುದಿಲ್ಲ ಅನ್ನೋದಿಲ್ಲ. ಈಗ ನಾವು ಸಾಲ ತಂದು ಕಟ್ಟೇವಂದ್ರು ಏನು ಹೊಲಸು ಬಂತಂತ ಕುಂತಿದ್ದೀವಿ ರೀ. ಸಾಲಗಳು ಬರ್ದಂಗೆ ಇಲ್ಲ ರೀ. ಈಗ ಏನು ದಂಧೆಗಳು ನಡ್ಯಾತಾವ ನೀವು ಹೇಳ್ರಿ. ಪಬ್ಲಿಕ್ನ್ಯಾಗ ಬೈಲೂರ್ದಾಗ ಅಂತಾರೆ 12 ತಾಸು.
ಏನು ಎಲ್ಲ ದಂಧೆ ನಡೀತದೆ, ಯಾರು ದಂಧೆ ಬಂದಿಲ್ಲ ನೀವು ಹೇಳ್ರಿ.
ಎಲ್ಲಾದ್ರೆ ನಮ್ದು ಎರಡು ಪ್ಯಾಕೆಟ್ ಅಕ್ಕಿ ರೈಸ್ ಹೋಕಿತ್ರಿ.
ಹ್ಞೂ.
ನಮ್ಮ ಅಂಗಡಿಗೂ ನೀವು ಹೋಗಿರ್ಬೇಕು, ಮಾಡಿರ್ಬೇಕು, ತಿನ್ನಿರ್ಬೇಕು.
ಹ್ಞೂ. ಹ್ಞೂ. ಎಲ್ಲಿ ಹೇಳ್ರಿ ಮತ್ತೆ ಅಂಗಡಿ?
ನಾಲ್ಕು ಮಂದಿ. ಬಸ್ ಸ್ಟ್ಯಾಂಡ್ದಾಗ ರೀ.
ಬಸ್ನಾಗ ಯಾವಲ್ಲ?
ಅಲ್ಲಿ ಹಿಂದ್ರಿ ಸರ್ವೋದಯ ಸರ್ಕಲ್ 100 ತಳಗ ಹೋಗ್ಬೇಕ್ರಿ. ಹ್ಞೂ ರೀ, ಚೆನ್ನಮ್ಮ ಸರ್ಕಲ್ ಆ ಕಡೆ ಹೋಗ್ಬೇಕ್ರಿ.
ಹೌದಾ? ಅದಾವಲ್ರಿ ಅಲ್ಲಿ ಕಸ್ಟಮರ್.
ಹಾಂ, ಅದಾವ್ರಿ. ಅವು ಎಷ್ಟು ವ್ಯಾಪಾರ ಅದಾವು, ಅದ್ರ ಪಗಾರ ಹೆಂಗೆ ತೆಗಿನು, ನಾವು ಹೊಟ್ಟಿ ಹೆಂಗೆ ತುಂಬಿಸ್ಲು, ನಿಮ್ಮ ಸಾಲ ಹೆಂಗೆ ಕಟ್ತೇವೆ ಈಗೂ.
ಹ್ಞೂ.
ನಾವು ಇಲ್ಲ ಅನ್ನತ್ತಿಲ್ಲ. ಒಂದು ಇಲ್ಲದಿತ್ತು ನಮ್ಮ ವ್ಯೂವರ ಒಂದಿರ್ಲಿ, ಬೇಕಾದ್ರೆ ನೋಟಿಸರ ಕಳಿಸ್ರಿ. ಹಾಂ ರೀ.
ಅದೆಲ್ಲ ಮಾಡ್ತಾವ ಬಿಡ್ರಿ.
ಹ್ಞೂ ಹ್ಞೂ
ಯಾಕಂದ್ರೆ ಈಗ ನಿಮ್ಮಂಗೆ ಈಗ ನೋಡಿ, ನೀವು ಕಸ್ಟಮರು ನಮ್ಮ ಕಡೆ ಡಿಪಾಸಿಟ್ ಇಡ್ತಾರೆ, ಅದ ರೊಕ್ಕ ನಾವು ಜೋಡಿಸಿ ಕೊಟ್ಟಿರ್ತಾವಲ್ಲ.
ಹ್ಞೂ. ಡಿಪಾಸಿಟ್ ಇಟ್ಟಿರ್ತಾರೆ, ಅದಕ್ಕೂ ಒಂದು ಮಿತಿ ಇರ್ತೈತೆ.
ಹ್ಞೂ.
ಅಲ್ರಿ, ನೀವು ಡಿಪಾಸಿಟ್ ನಿಮ್ಮ ಅಂತ ಇಟ್ರೆ.
ಈಗ ನೋಡ್ರಿ, ನೀವೊಂದು ಈಗ ನಮ್ಮ ಬ್ಯಾಂಕ್ನಾಗ ಒಂದು 5 ಲಕ್ಷ ಕೊಟ್ಟು ತಿಳ್ಕೊರಿ ಮಾರ್ರೆ.
ಹ್ಞೂ ರೀ, ಹ್ಞೂ ರೀ.
ನೀವು ಸಡನ್ಲಿ 5 ಲಕ್ಷ ಕೊಟ್ಟು ಒಳಗೆ ಕೊಡೋದು ನಾವು ಎಲ್ಲಿ ಕೊಡ್ಬೇಕು ರೊಕ್ಕ?
ಕೊಡೋದಿಲ್ಲ ರೀ, ನೀವು ಕೊಡಬೇಡ್ರಿ. ಇತ್ತ ಒಂದು ಬ್ಯಾಂಕ್ ಆತಲ್ರಿ.
ಎಲ್ಲ ಐತಿ.
ಇಲ್ಲಿ ಬಳಿ ಅಂತಾರೆ.
ಅವ್ರದ್ದು ಬಿಡ್ರಿ, ಅವ್ರು ಎಷ್ಟು ಕೊಡ್ತಾರೆ ನೋಡಿ ಬ್ಯಾಂಕ್.
ಹಾಂ ರೀ, ನಾನು ನಿಮ್ಮಂತನ ಬರ್ತೇನೆ. ನಿಮ್ಗೆ 5 ಲಕ್ಷ ರೂಪಾಯಿ ನಾನು ನಿಮ್ಗೆ ಕೊಟ್ಟೇನಿ ಡಿಪಾಸಿಟ್ ಇಡಾಕ್ರಿ.
ಹ್ಞೂ. ಹ್ಞೂ.
ಕೊಟ್ಟೇನ್ರಿ. ನೀವು ನಾ ಇಟ್ಟದಕ್ಕೆ ನೀವು ಎಷ್ಟು ಇಂಟ್ರೆಸ್ಟ್ ಕೊಟ್ಟಿರ್ತೀರಿ ನನಗೆ?
ನಮ್ಗೆ 15% ಕೊಟ್ಟಿರ್ತಾರೆ ರೀ.
ಹಾಂ ರೀ, ನೀವು ಕೊಡ್ತೀರಿ ಎಷ್ಟು ಪರ್ಸೆಂಟ್ ನಮ್ಗೆ?
ನಾವು 9% ಕೊಟ್ಟಿರ್ತೇವೆ.
9% ರೀ.
ಹ್ಞೂ ರೀ.
9% ಒಬ್ಬೊಬ್ರು ಒಬ್ಬೊಬ್ಬರ ಲೆಕ್ಕ ಕೊಡ್ಬೇಕಾಕೈತ್ರಿ. ಈಗ ನಾನು ನಿಮ್ಮ ದಿವಸ ಒಂದೊಂದು ಸಂಘ ಒಬ್ಬೊಬ್ಬರ ಲೆಕ್ಕ ಕೊಡ್ಬೇಕ್ರಿ.
ಕೊಡಬೇಕು.
ಇಲ್ಲ ಕಂತ ಅಷ್ಟು ಸಮಸ್ಯೆ ಆಗಿದ್ದಾರೆ ಸರ್ ದಂಧೆಗಿದ್ದು, ಅದ್ರ ಸಂಬಂಧ ನಾ ಕಟ್ಟಿಲ್ಲ.
ಕಂತು.
ನಂಗೆಲ್ಲ ಕಟ್ಟೋಣ ನಮ್ಗೆ ಶಾಂತ ಮಾಡ್ತೇವೆ, ಶಾಂತ ಮಾಡ್ದು ಕಟ್ರಿ.
ಒಂದು ಕಂತು 3 ತಿಂಗಳ ಆತ, ಒಂದು ಕಂತು ಕಟ್ರಿ.
ಶಾಂತ ಮಾಡಿದ್ರೆ
ಹ್ಞೂ, ಶಾಂತ ಮಾಡ್ದು ಕಟ್ರಿ.
ಈಗ ನೀವು ಹಬ್ಬಕ್ಕೆ ಒಂದು 2,000 ರೂಪಾಯಿ, ಒಂದು 5,000 ರೂಪಾಯಿ ಕೊಡಿರಿ.
ಇಲ್ಲ, ಇಲ್ಲಿಕ ಅವ್ರ ಮನೆಗೆ ಹೋಗ್ಬೇಕಾಗತ್ತವ್ರಿ. ನೀವು ನಮ್ಮ ಮ್ಯಾಗಿಂದ ತಲುಪಕ್ಕಾಗಲ್ಲ.
ಅವ್ರ ಮನೆಗೆ ಹೋಕ್ಕಿರಿ, ಹೋಗ್ರಿ ಸರ್.
ಹಾಂ,
ಮತ್ತು ಇಡೀ ನಾನು ಅವರ ಕಟ್ಟಾರಲ್ಲ ನಿಮ್ಗೆ, ನಾವು ತೊಗೊಂಡದ್ದೊಂದು ತಪ್ಪಾಗಿ ಬಿಟ್ಟೈತ್ರಿ, ಹೌದಿಲ್ಲ ರೀ? ಅದಕ್ಕಾಗಿ ನೀವು ನಮ್ಗೆ ಅದನ್ನು ನಾ ಏನು ಹೇಳತ್ತೀನಿ ರೀ ಸರ,
ಬೇಕಾದ್ರೆ ಉಳ್ಕಿದ್ ಕಟ್. ನಾ ಏನು ಹೇಳೇನ್ರಿ? ನಾ ಏನು ಹೇಳತ್ತೀನಿ ಅಮ್ಮ?
ಈಗ ಒಂದು ಕಂತು ಕಟ್ರಿ
ನನಗೆ ಒಟ್ಟೆ
ಎತ್ತಡಿ ನಾಯಕ.
ಅಮ್ಮಾರಿ.
ನಾ ನಾ ನಾ
ಸರ 3 ತಿಂಗಳಾತ್ರಿ ನಮ್ಗೆ. ನಾ ಅವ್ರಿಗೆ ಗೊತ್ತಿದ್ದಿದ್ದೈತ್ರಿ ನಾವು ಹೆಂಗೆ ಅಮೌಂಟ್ ಕಟ್ಟೇವು, ನಾವು ಹೆಂಗಿಲ್ಲ ಅನ್ನೋದು. ಕೃಷ್ಣ ಸರ್ಗಂತ ಯಾವುದು ಗೊತ್ತಿಲ್ಲ ಅನ್ನೋಂಗಿಲ್ಲ ರೀ. ಒಂದು ಕರಿ ಕಳಿಸಿ ಫೋನ್ ಕೊಟ್ಟೇನಿ ರೀ, ಫೋನ್ಪೇ ಸಹಿತ ಮಾಡಿಸಿರ್ತೇನೆ ರೀ. ನಮ್ಮ ದಂಧೆಗಳು ಇಲ್ಲ ರೀ ಈಗಿನ ಹೇಳಕ್ಕೆ. ಅದರ ಸಂಬಂಧ ನಾ ಬಿಟ್ಟೇನಿ. ಇದು ಒಂದೇ ಅಂತಲ್ಲ ರೀ, ಯಾವ ಸಂಘ ಕಟ್ಟಿಲ್ಲ ರೀ. ಕಟ್ಟುದಿಲ್ಲ ಅನ್ನೋದಿಲ್ಲ ರೀ. ಇನ್ನೇ ನಮ್ಮ ಏನು ಶಾಂತಮ್ಮರ್ದು ಕಟ್ತೇವೆ, ಉಳ್ಕೆದವ್ರದ್ದು ಕಟ್ತೇವೆ. ನಮ್ಮ ನಾವು ಒಬ್ಬೊಬ್ರು ಮುಟ್ಟಾಕ ಮುಂದಿನ ತಿಂಗ್ಳು ನಮ್ಗೆ ಇವತ್ತು ಈ ತಿಂಗ್ಳು ಬದುಕಿದ್ರೆ ಸಾಕಾಗೈತೆ ರೀ.
ಉಳ್ಕಿದಾರ ಬೇಕಾದ್ರೆ ಮುಂದಿನ ತಿಂಗಳು ಕಟ್ಟುವಂತ್ರಿ. ನಂಗೆ ಶಾಂತ ಮಾಡ್ದು ಗೊತ್ತು.
2 ತಿಂಗ್ಳು ಆತು ನಮ್ಮ ನೀವು ಬಂದೇನೂ ಇಲ್ಲ, ನನ್ಗೆ ಅದು ಗೊತ್ತೈತಿ. ನೀವು ಬಂದಾರು ನಮ್ಗೆ ಇದನ್ನು ಮಾಡ್ಯಾರು ಅಂತ ಹೇಳಿ ನಾ ಇದನ್ನು ಅಂದ್ರೆ ಕರಿ ಕಳಿಸಿ ಕಟ್ಟಿದೇವೆ.
ಪಾಪ ಅವ್ರು ರಂಜಾನ್ ಬಂದದ ಕರೆ, ರಂಜಾನ್ ಬಂದು ನೋಡ್ರಿ.
ಇನ್ನೂ ಮಟ್ಟ ರಂಜಾನ್ ಬಂದೈತೆ ರೀ, ಸೋಮವಾರ ಹಬ್ಬ ಐತ್ರಿ.
ಯಮ್ಮ, ನಮ್ಮ ರಂಜಾನ್ ಮಾಡತ್ತಾರ ಗೊತ್ತೇನ್ರಿ ಮ್ಯಾಗಿನಾರ?
ನೀವು ಮಾಡಿರಿ, ನಾವು ಮಾಡ್ತೇವೆ. ಇದ್ರ ಮಾಡೋದಲ್ರಿ, ಏನು ಮಾಡಕ್ಕೆ ಬರ್ತೈತಿ? ನಾವೇನು ಕಟ್ಟುಲ್ಲ ಅನ್ನತ್ತೇಳಿ ಸಾಲ ತೊಗೊಂಡೇವು, ಸಾಲ ಕಟ್ತೇವೆ ರೀ. ನೀವು ಮತ್ತು ಅವ್ರ ಮನೆಗೆ ಹೊಕ್ಕೇವು ನಾವು, ಇವ್ರ ಮನೆಗೆ ಹೊಕ್ಕೇವು ಅಂದರು ಅಕಸ್ಮಾತ್ ಅವರು ಬಂದು ಏನಾರ ಟಾರ್ಚರ್ ಮಾಡಾರ, ಮತ್ತು ನೀವು ಟಾರ್ಚರ್ ಮಾಡಾರ, ಅದು ಏನು ಆಕತಿ ಆಕತಿ. ನಾವು ಕಟ್ಟುಲ್ಲ ಅಂತ ನಿಮ್ಗೆ ಅನ್ನತ್ತಿಲ್ಲ. ಅವ್ರನ್ನ ಹೋಗೋಕ್ಕಿಂತ ಮೊದಲೇ ನಮ್ಮನ್ನು ಕೇಳೇ ನೀವು ಹೋಗಿರ್ತೀರಿ. ಮತ್ತು ಇನ್ನು ಮೇಲೆ ಬಿಟ್ಟದ್ದು ನಿಮ್ಗೆ ನಿಗ್ಮಿಕ್ಕಿ ಕೊಟ್ಟದ್ದು. ಮೊದಲಾಕ್ ಮಾಡಿದ್ದು ತೊಗೊಂಡದ್ದು ಮಟ್ಟಿದ್ದು ಯಾರೂ ಹೇಳೋದಿಲ್ಲ ರೀ. ತೊಗೊಂಡದ್ದು ಒಂದೇ ಕಣ್ಣಿಗೆ ಕಾಣ್ತೈತಿ. ಅದನ್ನು ನಾವು ಇವತ್ತು ತೊಗೊಲಿಲ್ಲ ಅಂದ್ರೆ ನಮ್ಮ ಹೆಸರ್ಲೆ ಇದ್ದಿದ್ರೆ ಏನು ಮಾತಾಡ್ತೀನಿ ಮಾತಾಡ್ತೀನಿ ರೀ ನಾನು. ನಾವು ಹಿಂಗೆ ಮಾಡಿದ್ಕನ ಹೌದಿಲ್ಲ, ನಾವು ಇನ್ನೊಬ್ರು ತೊಗೊಂಡು ಕ್ಯಾಸ್ ಕಟ್ಟಿದ್ದ
ನಂಗೆಲ್ಲ ಬೇಡ, ಶಾಂತ ಮಾಡ್ದು ಕಟ್ಟತ್ತ.
ಒಂದು ಟಿಪ್ಪರ್ದು ಅಮೌಂಟ್ ಕಟ್ಟಬೇಕ್ರಿ ಅಮ್ಮಾರಿ, ಮ್ಯಾಗಿನ ಹೆಸ್ರು
ನಮ್ಮಂತೇಕ್ ಈಗ ಇಲ್ಲ ನೋಡಿರಿ ಸರ್.
ಈಗ 3 ತಿಂಗಳು ಆತ ನೋಡ್ರಿ.
ಇರ್ತೈತ್ರಿ. ಒಟ್ಟು ಯಾರ ಕಡೆ ಇರ್ತೈತಿ?
ಹೋದ ತಿಂಗಳು, ಈ ತಿಂಗಳು, ಆಚೆ ತಿಂಗಳು
ನಂಗೆ ಸರ
ಎಷ್ಟು ಐತ್ರಿ ಸರ್ ಕಂತ್ರಿ? ಅದ್ರಿ ಒಂದು ಎಷ್ಟು ಐತ್ರಿ ಮಾರಿ ಕಂತ್ರಿ?
ಒಂದು 2025 ರೀ, ಒಂದು
3000ದ ಮ್ಯಾಲ ಚಿಲ್ಲರೆ.
ಈಗ ಟಿಪ್ಪರ್ಗೆ ಇದ್ದಿದ್ದು ಎರಡು ಐತಿ ಸರ್?
ಮಿಷಿಲ್ಲರ
ಎರಡು, ಅವು ಎರಡು ನೋಡಿ.
ಎರಡುನ ಹಂಗಾರೆ ಅದೊಂದು ಸಣ್ಣ ಕಂತು ಐತೆ ಮಾರಿ, ಅದನ್ನೊಂದು ಕಟ್ಕೋರಿ 2000.
ಸರ್. ಈ ತಿಂಗಳು ನನಗೆ ಯಾವುದೂ ಆಗೋದಿಲ್ಲ ಬಿಡಿರಿ. ಬೇಕಾದ್ರೆ ನೀವು ನಮ್ಮ ಜನ್ಮ ತೊಗೊಂಡ್ರೂ ಆಗೋದಿಲ್ಲ ರೀ.
ಏ, ಎರಡು ಜಿಪ್ಪರ್ ಐತೆ, ಎರಡು ಕಂತು ಕಟ್ಬೇಕಾಗತ್ತೆ.
ಎರಡು ಎರಡು ಅದಾವನ್ರಿ
ನಮಗೆ ಯಾವೂ ಕಟ್ಟಕ್ಕೆ ಆಗೋದಿಲ್ಲ ರೀ ಈಗ.
5000ದ ಮ್ಯಾಲ ಚಿಲ್ಲರೆ ಆಗತ್ತೆ.
ನೀವು ಒಂದು 10,000 ಕೊಟ್ಬಿಡ್ರಿ ನಮಗೆ. ಹಬ್ಬ ಆಕ್ಕತಿ, ಶಾಂತಮ್ಮನ ಕಂತು ಹೊಕ್ಕತಿ. ಜೀವನಕ್ಕಂದ್ರೆ ನಮ್ಮ ನೋಡಿ ದಂಧೆ ಸ್ಟಾರ್ಟ್ ಅದು ಅಂದ್ರೆ ನೀವು ಹೆಂಗೆ ನಾವು ಕೊಟ್ಟು ತೊಗೊಂಡು ಮಾಡ್ತಿದ್ದಲ್ಲ ಹಂಗೆ ಮಾಡಕ್ಕೆ ಬರ್ತೈತಿ. ಕಟ್ಟೋದಿಲ್ಲ ಅನ್ನೋದಿಲ್ಲ ರೀ. ಮತ್ತು ಏನು ನೀವು ಅಕ್ಷನ್ ತೊಗೋತೇನೆ ಅಂತಿರಲ್ಲ, ಅವ್ರ ಮನೆಗೆ ಹೊಕ್ಕೇನು ಇವ್ರ ಮನೆ ಮೊದಲು ಅದು ಹೆಣ್ಮಗಳು ಹೆಂಗೆ ಅದಾಳ ಅನ್ನೋದು ಗೊತ್ತೈತೆ ನಿಮ್ಗೆ.
ದಿವಸ ಕಟ್ಕೊಂತ ಈಕೆ ಬಂದಾಕೆ ಈಗ ಲಾಸ್ಟಿಗೆ ಅವ್ರ ಮನೆಗೆ ಹೋಗ್ಕಣಂದ್ರೆ ಏನು ರೀ ಸರ್?
ಹಾಂ, ಎಲ್ಲೋ ನಾವು ಸರ್
ನಮ್ಮ ಮ್ಯಾಗಿಂದ ನಮಗೂ ತಿಳಿಯಕ್ಕೆ ನಮ್ಮ ಮ್ಯಾಗಿನ ಹೆಂಗೆ ಇರ್ತದೆ ಅಂತ ಕೇಳ್ಬೇಕು ನಾವು.
ರೂಲ್ಸ್ ಪಾಲನೆ ಮಾಡಿಬಿಡ್ರಿ ಸರ್ ನೀವು. ನಾ ಏನು ಹೇಳಕ್ಕೆ ಬರೋದಿಲ್ಲ ರೀ. ಪಾಪ ನಿಮ್ಗೆ ಅನ್ನೋದು ತಪ್ಪಾಕೈತ್ರಿ. ಯಾರೇನು ಹಿಡ್ದಿನ ಅವ್ರ ಮನೆಗೆ ಹೋಗಿ ನೀವು ಕಟ್ಟಿಸ್ಕೊಂಡು ಬಂದಿಲ್ಲ ರೀ. ಇದು ಒಂದಕ್ಕೆ ನೀವು ಬೇರೆದು ಒಂದು ಕಟ್ಟಿ ಕ್ಯಾಸ ಈಗ ಫೋನ್ಯಾಗ ಮಾತಾಡ್ತೀನಿ ನೋಡ್ರಿ, ಅದು ಮಂದಿ ತೊಗೊಂಡಿದ್ದಾರೆ ಉಜ್ಜೀವನ ಹತ್ರ ಮತ್ತು ಅದು ಇಷ್ಟಾಗಿ.
ಹಿಂಗೆಲ್ಲ ಏಳು ಕಂತು ನುಕ್ಸಾನ್ ಅಂತ ಏನು ರೀ ಅದು?
ಮುನ್ಗಿಸ್ಕೋಬೇಕನ್ನೋ ಉದ್ದೇಶ ಇಲ್ರಿ ಸರ್ ನಮ್ದು.
ಹಾಂ, ಮತ್ತೆ ರೀ ಆಲ್ರೆಡಿ ನಮ್ಮ ಮನ್ಯಾಗ ಎಷ್ಟು ಯೂಸ್ ಅಂತೇಳಿ ಗೊತ್ತೈತಿ ನಿಮ್ಗೆ.
ನೀವು ಹೇಳೋ ಅರ್ಥ ಇದಾತ. ನನಗೆ ನಮ್ಮ ಅಷ್ಟು ನೋಟಿಸ್ ಜಾರಿ ಮಾಡಿಬಿಡ್ರಿ ಆತ್ರೆ. ಶಾಂತಮ್ಮಮ್ಮಾರ್ ಕಟ್ಟಂತಿರಲ್ಲ, ಮುಂದಿನ ತಿಂಗಳು ಒಂದೊಂದು ಆದ್ರೆ ಕಟ್ಕೊ, ನಾ ಕ್ಲಿಯರ್ ಮಾಡ್ಕೋತೇವೆ ರೀ.
ನಂಗೆ ಈ ತಿಂಗ್ಳು ಕಟ್ಟಬೇಡ್ರಿ, ಮುಂದಿನ ತಿಂಗ್ಳು ನೋಡ್ರಿ.
ನನಗೆ ಈ ತಿಂಗಳು ಇಲ್ಲದಕ್ಕೆ ನಾನು ನಿಮಗೆ ಕಟ್ಟಿಲ್ಲ.
ಇದು ಮಾರ್ಚ್ ತಿಂಗಳು ರೀ, ನಮ್ಮನ್ನು ಬಿಡಂಗಂತಿಲ್ಲ.
ನೀವು ಮಾರ್ಚ್ ಅಂದ್ಬಿಟ್ಟು ಬೇಕಾದವ ನಮ್ಮ ಮಂತಿಗೆ ರೊಕ್ಕ ಇಲ್ರಿ.
ಅವ್ರ ಮನೆಗೆ ಹೋಗಿ ಮರ.
ಹೋಗಿ ಬರ್ರಿ. ಆಕಿ ಇಲ್ಲಿ ಬರ್ಲಿ ನಮ್ಮ ಮನೆಗೆ. ಆಕಿ ಬಂದು ಏನಾರ ನಾನು ಒಂದ ಪಿಟ್ಟನ್ ಬಗ್ಗೆ ಹಿಡಿದಿನ ಆಕೆ ಕಟ್ಟಿದಾಳ ಅನ್ನೋ ಹಂಗೆ ನೀವು ಕಟ್ಟಿಸ್ಕೊತೇನಂದ್ರೆ ಆಕೆ ಬಂದು ಒಂದ ಮಾತ ಹೇಳ್ಬೇಕು ನನಗೆ.
ನಿಮ್ಗೆ ಹೇಳಿ ಸಾಕೈತ್ರಿ ನಮಗೆ.
ಹಾಂ ರೀ, ಏನು ಕೇಳಿದಿರಿ ನೀವು ನನಗೆ?
ನಿಮ್ಗೆ ಹೇಳಿ ಸಾಕೈತ್ರಿ. ನಾ ಏನಂತ ಹೇಳಿ ನಿಮ್ಗೆ?
ಕೃಷ್ಣ ಸರ, ಒಂದ ಸುಖ ಸುಮ್ಮ ಹೇಳ್ತೇನೆ ರೀ ನಾ. ಒಂದು ಮಾತಷ್ಟ ಮಾತಾಡಕ್ರಿ ನಾನು. ಎರಡನೇ ಮಾತಿಗೆ ಶಾಂತಮ್ಮಮ್ಮ ಬಂದು ಆಕಿಗೆ ನನಗೆ ಬಾಯ್ ಬಾಯ್ ಹತ್ತಿರ ಮತ್ತು ಭಾಳ ದೂರನು ಹೊಕ್ಕತಿ, ಭಾಳ ಜಡಾನು ಹೊಕ್ಕತಿ ನೋಡ್ರಿ.
ನಾ ಏನು ಹೇಳಂಗಿದ್ದೀನಿ ನಿಮ್ಗೆ?
ನಾ ಏನು ಹೇಳತ್ತೇನೆ ರೀ?
3 ತಿಂಗಳು ಟೈಮ್ ಕೊಟ್ಟಿಲ್ಲ.
ಹ್ಞೂ, ಹೇಳ್ರಿ.
ಶಾಂತ ಮಗನ ಕಟ್ರಿ, ಉಳ್ಕಿದ್ ಬೇಕಾದ್ರೆ ಮುಂದಿನ ತಿಂಗಳು ನೋಡೋರು.
ಈಗ ಇದ್ರೆ ಕೊಡ್ಬೇಕಾ ನಾ ನಿಮ್ಗೆ? ಇದ್ರನ ಕೊಡ್ಬೇಕು, ಇಲ್ದ್ರ ಏನು? ಇದ್ದಾಗ ಕರಿ ಕಳಿಸಿ ನಾ ರೊಕ್ಕ ಕಟ್ಟಿದೇನ.
ಈಗ ನಮ್ಮ ಮ್ಯಾಗಿನ ನಮ್ಮನ್ನ ಕೇಳಾಕತ್ತಾರ.
ಮ್ಯಾಗಿನವ್ರು ಹಿಂಗೆ ಮಾಡಿದಾರೆ ಸರ್ ಮೆಂಬರ್ಗಳು ಅಂತ ನಿಮ್ಗೆ ಹೇಳೋಷ್ಟು ಇದಿಲ್ರಿ, ನಿಮ್ಮ ಪವರ್ ಇಲ್ರಿ, ನಾವು ನಿಮ್ಗೆ ಹೇಳ್ತೇವು.
ಅಮ್ಮ, ನಾನು ಪಾವರ್ದಾಗ ಲೋನ್ ಕಟ್ಟೇನ್ರಿ, ಮತ್ತು ಪಾವರ್ದ ಲೋನ್ ಕಟ್ಟೋಣ ಕೇಳ್ತಾರೆ ಮೆಂಬರಲ್ಲಿ.
ಹ್ಞೂ, ಮತ್ತು ರೀ, ಮತ್ತು ಅದನ್ನೇ ಹೇಳತ್ತೇನೆ ರೀ.
ಏನಂತ ಹೇಳ್ಬೇಕಿಲ್ಲ ನಮ್ಮ ಮ್ಯಾಗಿನವ್ರಿಗೆ?
ಹ್ಞೂ ರೀ
ನಿಮ್ಗೆ 3 ತಿಂಗಳು ಟೈಮ್ ಕೊಟ್ಟೈತಲ್ರಿ.
ಸರ್, ನಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು ನೀವು. ಅರ್ಥ ಮಾಡ್ಕೊಂಡ್ರೆ ಹಿಂಗೆ ಮಾಡ್ತಿರ್ಕಿಲ್ಲ. ನೀವು ಶಾಂತಮ್ಮರ ಮನೆಗೆ ಹೋಗ್ಕಿರಿಲ್ಲೋ?
ಅಮ್ಮ, ನಿಮ್ಮ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು 3 ತಿಂಗಳು ಟೈಮ್.
ನಾ ಏನು ಹೇಳ್ತೇನೆ ರೀ, ನೀವು ಶಾಂತಮ್ಮರ ಮನೆಗೆ ಹೋರಿ. ನಾ ಎಷ್ಟು ಮಂದಿ ಮೆಂಬರ್ ತೊಗೊಂಡೇನು ಬಿಗ್ ಎಲ್ಲಿ ಹೋಗ್ಯಾರ ಅಲ್ಲೆಲ್ಲ ಹೋರಿ. ನಾ ಬ್ಯಾಡ ಅನ್ನೋದಿಲ್ಲ.
ನಾ ಎಲ್ಲಾರು ನಾ ಹೇಳ್ ನಮ್ಗೆ ಯಾವ ಕೂತಿ ಬರ್ತೈತೆ ಅದಕ್ಕೆ ಹೋಗ್ಬೇಕ್ರಲ್ಲ ನಾವು.
ಹೇಳ್ಬಾ ಅದನ್ನ ನಾ ಹೇಳ್ತೇನೆ. ನಮ್ಮ ಅಂತ್ಯಾಗ ಆಕೆ ಬಂದ್ರೂ ನನ್ನ ಅಂತ್ಯಾಗ ರೊಕ್ಕಿಲ್ಲ. ಆಕೆ ಹೇಳಿನೂ ಬಿಟ್ಟೇನ್ರಿ, ನನ್ನ ಅಂತ್ಯಾಗ ರೊಕ್ಕಿಲ್ಲ. ಬೇಕಾದ್ರೆ ನಿನ್ಗೆ ಹಿಂಗೆ ಅನ್ನಾಕತ್ತಾರ.
ಈಗ ನಾ ಏನು ಹೇಳಂಗಿದ್ದೀನಿ ರೀ?
ಹ್ಞೂ,
ಎರಡು ಕಂತು ಕಟ್ಟೋದ್ರಲ್ಲ, ಎರಡು ಕಂತು ಕಟ್ಕೊಂತ ಹೇಳಂಗಿದ್ದೀನಿ ನಾನು.
ನೀವು ಕೊಡ್ರಿ ಹಂಗಾರೆ ನಂಗೆ 10,000 ರೂಪಾಯಿಗೆ ಸಾಲ. ಹಬ್ಬ ಐತೆ ನಮ್ದು, ಕೊಡ್ರಿ ಹಂಗಾರೆ ನೋಡೋನು ನೀವು.
ನಾ ಕೊಡ್ದಾರ ಮತ್ತೆ ನಿಮ್ಗೆ ಯಾಕೆ ಲೋನ್ ಕೊಡ್ತೀನಿ ರೀ?
ಹ್ಞೂ, ಮತ್ತು ವಾರದ ಬಡ್ಡಿ ಹಂಗೆ ತಂದು ಸಾಲ ಕಟ್ಟಿದ್ದೇನೆ ನಾನು ನಿಮ್ಗೆ, ಗೊತ್ತೈತ್ರಿ ನಿಮ್ದು? ಹೋಗ್ಲಿ, ಶಾಂತಮ್ಮನ ಮನೆಗೆ ಹೋಗ್ಲಿ, ಹೋಗ್ಲಿ, ಬರ್ಲಿ ಆಕಿ ಇಲ್ಲಿ. ಅದ ಹೋದ ಮನೆಗೆ, ಶಾಂತಮ್ಮನ ಮನೆಗೆ ಹೋಗಿ ಬರ್ಲಿ ಆಕಿ.